ಇಂಡಿ ನಗರದಲ್ಲಿ ಇದೇ ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇಂಡಿ ನಗರದ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಕಚೇರಿ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಇಂಡಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಇಂಡಿ ಶಾಖೆಯ ಕೃಷಿ ಅಧಿಕಾರಿ ಪ್ರಕಾಶ್ ಗುಜ್ಜಲ್ಕ ಅವರು ಇಂಡಿ ತಾಲೂಕಿನ ತಡವಲಗ ಗ್ರಾಮದ ಶ್ರೀ ಬಲಭೀಮ ದೇವಾಲಯದ ಆವರಣದಲ್ಲಿ ರೈತರಿಗೆ ಸಲಹೆಯನ್ನ ನೀಡಿ ಮಾತನಾಡಿದ ಅವರು, ರೈತರು ಲೋಕ ಅದಾಲತ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರೈತರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬಹುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಇಂಡಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಶಾಖೆ ಅಧಿಕಾರಿ ಆನಂದ್ ಹೂಗಾರ್ ಹಾಗೂ ಗ್ರಾಮದ ಹಿರಿಯರಾದ ಕಾಮಣ್ಣ ಮಿರ್ಜಿ, ಅಶೋಕ ಕಟ್ಟಿ, ಮರಳ ಸಿದ್ದಪ್ಪ ನಡಗೇರಿ, ಅರ್ಜುನ್ ಗಣವಲಗ, ಕಾಂತು ಕ್ಷೇತ್ರಿ, ಸುರೇಶ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ಸಚಿನ್ ಇಂಡಿ, N K S TV four news, Vijayapura.
Court ಮತ್ತೆ ಬ್ಯಾಂಕ್ ನಡುವೆ ಆ, ಮತ್ತೆ ಕಸ್ಟಮರ್ ನಡುವೆ, ಮೂರು ಜನ ನಡುವೆ ಆ, ಇದನ್ನ ಬಗೆಹರಿಸುವಂತ ವಿಚಾರ. ಅಂದ್ರೆ ನೀವು ಯಾವುದೇ ಸಾಲವನ್ನು ತಗೊಂಡ್ರು, ಸೊ ನಿಮ್ಗೆ ಎಷ್ಟು ಕಟ್ಟಕ್ಕಾಗತ್ತೆ ಅಂತ ನೀವು ವಿಚಾರ ಮಾಡಿದ್ರೆ, ಆಮೇಲೆ ಜಡ್ಜ್ ಇರ್ತಾರಲ್ಲಿ. ನಾವು ಬ್ಯಾಂಕಿನಿಂದ ಜಾಸ್ತಿ ಸಾಲ ಕೊಟ್ಟಿರೋದ್ರಿಂದ ನಾವು ಬ್ಯಾಂಕಲ್ಲೇ ಮಾಡ್ತೀವಿ. S B I, State Bank of India ಒಂದೇ ಬ್ಯಾಂಕು, ಬ್ಯಾಂಕ್ ಆವರಣದಲ್ಲೇ ಮಾಡ್ತೀವಿ. ಯಾಕಂದ್ರೆ ರೈತರು ಜಾಸ್ತಿ ಜನ ಬಂದ್ರೆ ಕೋರ್ಟ್ ಆವರಣದಲ್ಲಿ ಜಾಗ ಇರೋದಿಲ್ಲ. ಸೊ ಎಲ್ಲರ ಅನುಕೂಲಕ್ಕಾಗಿ ಆ, ನೀವು ತಗೊಂಡಿರೋ ಸಾಲವನ್ನು ನಾವು ಬ್ಯಾಂಕಿನಲ್ಲೇ ಇತ್ಯರ್ಥಗೊಳಿಸ್ತೀವಿ. ಸೊ ಅವಾಗ ಕೋರ್ಟ್ನವರು ಒಬ್ರು ಬರ್ತಾರೆ, ನಮ್ಮ ಬ್ಯಾಂಕಿಂದನೂ ಹೈಯರ್ ಆಫೀಸರ್ಸ್ ಒಂದು ಜನ ಬರ್ತಾರೆ, ನಾವು ಬ್ಯಾಂಕಲ್ಲಿ ಇರ್ತೀವಿ. ಸೊ ಇದನ್ನ ಇತ್ಯರ್ಥಗೊಳಿಸುವ ಕಾರ್ಯಕ್ರಮ ಲೋಕ ಅದಾಲತ್. ಸೊ ರೈತರು ಯಾವುದೇ ರೈತರಾಗಿರ್ಲಿ, ನೀವು ಎಷ್ಟೇ ವರ್ಷ ಲೋನ್ ತಗೊಂಡಿದ್ರು, ಆ, ಒಂದಿಷ್ಟು ಜನದ್ದು ಬೆಳೆ ಸಾಲ ಇರುತ್ತೆ, ಒಂದಿಷ್ಟು ಜನ ಪೈಪ್ ಲೈನ್ ಲೋನ್ ತಗೊಂಡಿರ್ತೀರಿ, ಬೇರೆ ಬೇರೆ ಲೋ- ಒಂದಿಷ್ಟು ಜನ ಡೈರಿ ಲೋನ್ ತಗೊಂಡಿರ್ತೀರಿ, ಬೇರೆ ಬೇರೆ ತರ ಲೋನು ನಮ್ಮ ಬ್ಯಾಂಕ್ನಲ್ಲಿ ತಗೊಂಡಿರ್ತೀರಿ. ಓಕೆ, ನಿಮ್ಗೆ ಆ, ಏನಾಗಿರುತ್ತೆ ಅನ್ಸರ್, ಒಂದ್ ಐದು ಲಕ್ಷ ಲೋನ್ ತಗೊಂಡಿರ್ತೀರಿ. ಅದಕ್ಕೆ ಆಮೇಲೆ ಏನೋ ಒಂದು ಸಮಸ್ಯೆ, ಕೌಟುಂಬ ಕೌಟುಂಬಿಕ ಸಮಸ್ಯೆ ಹೇಳಿದ್ರು ಅಥವಾ ಸಾಲ ಮಾಡಿರ್ತೀರಿ ಬೇರೆ ಕಡೆ, ಅನಾನುಕೂಲ ಏನೇನೋ ಇರುತ್ತೆ. ಸೊ ಅಷ್ಟು ಅಮೌಂಟ್ ನಿಮ್ಗೆ ತುಂಬಕ್ ಆಗಂಗಿಲ್ಲ. ಸೊ ಇದೊಂದು ಒಳ್ಳೆಯ ಬ್ಯಾಂಕಿನಿಂದ ಒಂದು ಒಳ್ಳೆಯ ಕಾರ್ಯಕ್ರಮ. ಸೊ ನಿಮ್ಗೆ, ಸರ್, ನಮ್ಗೆ ಐದು ಲಕ್ಷ ತಗೊಂಡಿದ್ವಿ, ಹದಿನೈದು ಲಕ್ಷ ಆಗಿರುತ್ತೆ. ಸೊ ಅದು ಹದಿನೈದು ಲಕ್ಷನೂ ತುಂಬಕ್ ಆಗಲ್ಲ.